ನಮಸ್ಕಾರ. ಇಂದು ಜನವರಿ 24, 2025ನೇ ದಿನ, ಶುಕ್ರವಾರ. ಈ ಶುಭ ದಿನವು ನಿಮ್ಮ ಜೀವನದಲ್ಲಿ ಹೊಸ ದಾರಿಗಳನ್ನು ತೆರೆದು ಯಶಸ್ಸು ಮತ್ತು ಸಂತೋಷವನ್ನು ತಂದಿಡಲಿ. ಈ ದಿನದ ನಿಮ್ಮ ರಾಶಿ ಚಕ್ರದ ಪೂರ್ಣ ಭವಿಷ್ಯವನ್ನು ನೋಡಿ ಮತ್ತು ದೈನಂದಿನ ಚಟುವಟಿಕೆಗಳನ್ನು ಸುಗಮಗೊಳಿಸಿ. ಮೇಷರಾಶಿ. ಇಂದಿನ ದಿನ ನೀವು ಉತ್ಸಾಹದಿಂದ ತುಂಬಿರುತ್ತೀರಿ. ಹೊಸ ಕಾರ್ಯ ಪ್ರಾರಂಭಗಳಿಗೆ ಇದು ಸೂಕ್ತ ಸಮಯವಾಗಿದೆ. ಶುಭ ಸುದ್ದಿಗಳು ಕುಟುಂಬ ಸದಸ್ಯರಿಂದ ಬಂದು ನಿಮಗೆ ಉಲ್ಲಾಸ ತರುತ್ತವೆ. ಆರ್ಥಿಕ ದೃಷ್ಟಿಯಿಂದ ದಿನ ಸುಧಾರಣೆವಾಗಿರುತ್ತದೆ. ಆದರೂ ಖರ್ಚುಗಳಲ್ಲಿ ಮುಂಚಿಷ್ಟು ಯೋಚನೆ ಮಾಡುವುದು ಉತ್ತಮ. ಪ್ರೀತಿ ಸಂಬಂಧಗಳಲ್ಲಿ ಅರಿವಿನ ಮತ್ತು ಕಾಳಜಿಯ ಮನೋಭಾವಗಳನ್ನು ತೋರಿಸಿರಿ. ವೃಷಭ ರಾಶಿ. ನಿಮ್ಮ ಆತ್ಮವಿಶ್ವಾಸವು ಇಂದು ಗಟ್ಟಿಯಾಗಿರುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಮೂಡಿಬರಬಹುದು. ಸ್ನೇಹಿತರಿಂದ ಸಹಕಾರ ಮತ್ತು ಪ್ರೋತ್ಸಾಹವನ್ನು ಪಡೆಯುತ್ತೀರಿ. ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕತೆಯನ್ನು ತಾಳಿರಿ. ಕೆಲವು ಕುಟುಂಬದ ಸಮಸ್ಯೆಗಳು ನಿಮಗೆ ತಾತ್ಕಾಲಿಕ ಕಂಟಕವನ್ನು ನೀಡಬಹುದು. ಮಿಥುನ ರಾಶಿ. ಇಂದು ಸೃಜನಾತ್ಮಕ ಚಟುವಟಿಕೆಗಳಿಗೆ ಹೆಚ್ಚು ಸಮಯ ನೀಡುವಿರಿ. ವಿದ್ಯಾರ್ಥಿಗಳಿಗೆ ಇಂದು ಪ್ರಯತ್ನಿಸಬೇಕಾದ ದಿನವಾಗಿದೆ. ಹೊಸ ಪರಿಚಯಗಳು ನಿಮಗೆ ಬಲದಾಯಕವಾಗಬಹುದು. ಹಣಕಾಸಿನ ವ್ಯವಹಾರಗಳಲ್ಲಿ ಹೆಚ್ಚು ಎಚ್ಚರಿಕೆ ಅಗತ್ಯ. ಒತ್ತಡದಿಂದ ಮುಕ್ತವಾಗಲು ಯೋಗ ಮತ್ತು ಧ್ಯಾನಕ್ಕೆ ಸಮಯ ಕಡ್ಡಾಯ ಮಾಡಿರಿ. ಕಟಕ ರಾಶಿ. ನಿಮ್ಮ ಹಳೆಯ ಸ್ನೇಹಿತನೊಡನೆ ಪೂರಕ ಮಾತನಾಡಲು ಅವಕಾಶ ಸಿಗಬಹುದು. ಭಾವನಾತ್ಮಕ ವಿಷಯಗಳಲ್ಲಿ ಹೆಚ್ಚು ಜಾಗರೂಕತರಾಗಿರಿ. ಉದ್ಯೋಗದಲ್ಲಿ ಪ್ರಗತಿ ಕಂಡುಬರುವ ಸಾಧ್ಯತೆಗಳಿವೆ. ಆದಾಯದ ಹೊಸ ಮೂಲಗಳನ್ನು ಹುಡುಕುವ ಚಟುವಟಿಕೆಗಳು ಶುರುವಾಗುತ್ತವೆ. ಹೊಸ ಯೋಜನೆಗಳಿಗೆ ಇದು ಶುಭ ದಿನ. ಸಿಂಹರಾಶಿ. ಇಂದಿನ ದಿನ ನೀವು ನಿಮ್ಮ ಶ್ರೇಷ್ಠತೆ ಮತ್ತು ನಿರ್ಧಾರಶೀಲತೆಗೆ ಪ್ರಸಿದ್ಧರಾಗುತ್ತೀರಿ. ಸಹೋದ್ಯೋಗಿಗಳಿಂದ ಉತ್ತಮ ಬೆಂಬಲ ದೊರೆಯಲಿದೆ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಪ್ರಾಮಾಣಿಕವಾಗಿರಿ. ಹಳೆಯ ವಿಮರ್ಶೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುವುದನ್ನು ತಪ್ಪಿಸಿ. ಕುಟುಂಬದೊಂದಿಗಿನ ಸಮಯ ನಿಮ್ಮ ಆತ್ಮಸಂತೋಷವನ್ನು ಹೆಚ್ಚಿಸುತ್ತದೆ. ಕನ್ಯಾ ರಾಶಿ. ವೃತ್ತಿ ಜೀವನದಲ್ಲಿ ಇಂದು ಹೊಸ ಉತ್ಸಾಹ ಸೃಷ್ಟಿಯಾಗುತ್ತದೆ. ನಿಮ್ಮ ಚಿಂತನೆಗಳು ನಿಯಂತ್ರಿಸಲು ಧೈರ್ಯದಿಂದ ಇರಿ. ಆರೋಗ್ಯದಲ್ಲಿ ನಿರ್ಲಕ್ಷ್ಯ ಬೇಡ. ವ್ಯವಹಾರಗಳಲ್ಲಿ ಹೊಸ ವಿಚಾರಗಳಿಗೆ ಸ್ಪಷ್ಟತೆ ಬೇಕು. ಆಪ್ತನೊಡನೆ ಮನಸ್ಸಿನ ಮಾತುಗಳನ್ನು ಹಂಚಿಕೊಳ್ಳಿ.
ತುಲಾರಾಶಿ. ಇಂದು ನೀವು ಸೃಜನಶೀಲತೆಯನ್ನು ಒಳಗೊಂಡು ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತೀರಿ. ಆರ್ಥಿಕ ವಿಚಾರಗಳಲ್ಲಿ ಹೆಚ್ಚು ಗಮನವನ್ನು ಹರಿಸಲು ಸಮಯವಾಗಿದೆ. ಹೊಸ ಗುರಿಗಳನ್ನು ಸಾಧಿಸಲು ಹೆಚ್ಚಿನ ಸಮಯ ಬಿಟ್ಟುಕೊಡಿ. ನೀವು ಸುದೀರ್ಘ ಪ್ರಯಾಣ ಮಾಡುವ ಯೋಜನೆ ಮಾಡಬಹುದು. ಸಂಬಂಧಗಳಲ್ಲಿ ಪಾರದರ್ಶಕತೆಯನ್ನು ತಂದುಕೊಳ್ಳಿ. ವೃಶ್ಚಿಕ ರಾಶಿ. ನಿಮ್ಮ ಕ್ರಿಯಾಶೀಲತೆಯಿಂದ ಹೊಸ ಸಾಧನೆಗಳಿಗೆ ನೆಲೆ ಹಾಕುತ್ತೀರಿ. ಗೃಹ ಜೀವನದಲ್ಲಿ ನಿಮಗೆ ಸಂತೋಷಕರ ವಾತಾವರಣ ದೊರೆಯುತ್ತದೆ. ನಿಮ್ಮ ಶಕ್ತಿ ಮತ್ತು ಉತ್ಸಾಹವನ್ನು ಸರಿಯಾದ ದಿಕ್ಕಿಗೆ ಮಾಡಿ. ಉದ್ಯೋಗದಲ್ಲಿ ನಿಮ್ಮ ಶ್ರಮ ಫಲ ನೀಡಲಿದೆ. ಧನಸ್ಸು ರಾಶಿ. ನೀವು ಇಂದು ಉತ್ಸಾಹದಿಂದ ಕೂಡಿದ್ದೀರಿ. ಕುಟುಂಬದವರಿಗೆ ಹೆಚ್ಚು ಸಮಯ ಮೀಸಲು ಇರಿಸಿ. ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುವ ಸಂಭವವಿದೆ. ನೀವು ಹೊಸ ವ್ಯಕ್ತಿಗಳ ಪರಿಚಯದಿಂದ ಪ್ರೋತ್ಸಾಹ ಪಡೆಯುತ್ತೀರಿ. ಆರೋಗ್ಯದ ವಿಷಯದಲ್ಲಿ ಲಘುವಾಗಿ ತೆಗೆದುಕೊಳ್ಳಬೇಡಿ. ಮಕರ ರಾಶಿ. ನಿಮ್ಮ ಯೋಜನೆಗಳಿಗೆ ಇಂದು ಅನುಕೂಲಕರ ದಿನ. ಆರ್ಥಿಕ ಯೋಜನೆಗಳನ್ನು ಪಾಲಿಸಲು ಪ್ರಯತ್ನಿಸಿ. ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಪ್ರಗತಿಗೆ ಬೆಂಬಲ ನೀಡುತ್ತಾರೆ. ಪ್ರೀತಿ ಸಂಬಂಧದಲ್ಲಿ ಸಮನ್ವಯತೆ ಮೂಡುತ್ತದೆ. ಆರೋಗ್ಯ ಕಾಪಾಡಿಕೊಳ್ಳಲು ಸರಿಯಾದ ಆಹಾರವನ್ನು ಆಯ್ಕೆ ಮಾಡಿ. ಕುಂಭರಾಶಿ. ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ನೆಮ್ಮದಿಯನ್ನು ಅನುಭವಿಸುತ್ತೀರಿ. ಉದ್ಯೋಗದಲ್ಲಿ ಹೊಸ ಅಭಿವೃದ್ಧಿಗೆ ಅವಕಾಶ ಸಿಗಲಿದೆ. ಪ್ರವಾಸದ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆಗಳಿವೆ. ನಿಮ್ಮ ಸುತ್ತಮುತ್ತಲಿನ ಜನರಿಂದ ಪ್ರೋತ್ಸಾಹವನ್ನು ನಿರೀಕ್ಷಿಸಬಹುದು. ಮೀನರಾಶಿ. ನಿಮ್ಮ ಮನಸ್ಸಿನಲ್ಲಿ ಹೊಸ ತಂತ್ರಗಳನ್ನು ರೂಪಿಸಲು ಸೂಕ್ತ ಸಮಯ. ಉದ್ಯೋಗದಲ್ಲಿ ಹೊಸ ಸವಾಲುಗಳನ್ನು ಸ್ವೀಕರಿಸಲು ಸಿದ್ಧರಾಗಿರಿ. ಹಣಕಾಸಿನ ವಿಚಾರಗಳಲ್ಲಿ ಹೆಚ್ಚು ಜಾಗರೂಕತರಾಗಿರಿ. ಸ್ನೇಹಿತರೊಂದಿಗೆ ಸಕಾರಾತ್ಮಕ ಅಭಿಪ್ರಾಯವನ್ನು ದೊರೆಯುತ್ತದೆ. ಆತ್ಮೀಯ ಸಂಬಂಧಗಳಲ್ಲಿ ಶಾಂತತೆ ಇರಲಿ. ಇಂದು ದಿನವಿಡೀ ಶ್ರೇಷ್ಠ ಫಲಿತಾಂಶಗಳನ್ನು ಹೊಂದಲು ಧೈರ್ಯ ಮತ್ತು ಉತ್ಸಾಹದಿಂದ ಕಾರ್ಯನಿರ್ವಹಿಸಿ. ಇಂದಿನ ಗ್ರಹಗುಚ್ಚಿಗಳನ್ನು ಎಲ್ಲ ರಾಶಿಗಳಿಗೆ ವಿಭಿನ್ನ ಫಲಿತಾಂಶಗಳನ್ನು ನೀಡುತ್ತವೆ. ಹೀಗಾಗಿ ಇಂದು ದಿನ ಸದುಪಯೋಗವನ್ನು ಮಾಡಿಕೊಳ್ಳಿ. ಶುಭ ದಿನವಾಗಲಿ. ಧನ್ಯವಾದಗಳು.